ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಗುತ್ತಿಗೆ ನೌಕರರೇ, ಹೊರಗುತ್ತಿಗೆ ಸರ್ಕಾರಿ ನೌಕರರೇ, ನೀವೆಲ್ಲರೂ ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಗುತ್ತಿಗೆ ನೌಕರರಿಗೆ ಹಾಗೂ ಹೊರಗುತ್ತಿಗೆ ನೌಕರರಿಗೆ ಭರ್ಜರಿ ಸಿಹಿ ಸುದ್ದಿಯನ್ನು ಈ ದಿನ ತಂದಿದ್ದೇನೆ. ಯಾರ್ಯಾರು 10 ವರ್ಷಕ್ಕಿಂತ ಹೆಚ್ಚು ಹೊರಗುತ್ತಿಗೆ ನೌಕರರು ಹಾಗೂ ಗುತ್ತಿಗೆ ನೌಕರರಾಗಿ ಕೆಲಸ ಮಾಡಿದ್ದೀರಿ, ಅವರೆಲ್ಲರಿಗೂ ಈ Good News ಇದೆ. ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಐತಿಹಾಸಿಕ ತೀರ್ಪು. ಈ ತೀರ್ಪಿನ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮೆಲ್ಲರ ಬದುಕಿಗೆ ಬಂಗಾರವಾಗುವಂತಹ ಮಾಹಿತಿ ಪ್ರತಿಯೊಬ್ಬ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನರು ಗುತ್ತಿಗೆ ಸರ್ಕಾರಿ ನೌಕರರಾಗಿ, ಹೊರಗುತ್ತಿಗೆ ಸರ್ಕಾರಿ ನೌಕರರಾಗಿ 15-20 ವರ್ಷಗಟ್ಟಲೆ ಕೆಲಸ ಮಾಡ್ತಿದ್ದಾರೆ. ಸರಿಯಾದ ವೇತನ ಸಿಗೋದಿಲ್ಲ, ಸರಿಯಾದ ಪಿಂಚಣಿ ಇಲ್ಲ, ಜೀವನಕ್ಕೆ ಭದ್ರತೆ ಇರೋದಿಲ್ಲ. ಇಂತಹ ಸರ್ಕಾರಿ ನೌಕರರ ಬಾಳಿಗೆ ಬೆಳಕಾಗುವಂತಹ ಆದೇಶವನ್ನು ಕರ್ನಾಟಕ ಹೈಕೋರ್ಟ್ ನೀಡಿದೆ. ಈ ಕರ್ನಾಟಕ ಹೈಕೋರ್ಟ್ ನೀಡಿರುವ ಆದೇಶ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗತ್ತೆ. ಯಾರ್ಯಾರು 10 ವರ್ಷಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿದ ಸಿಬ್ಬಂದಿಗಳ ಸೇವೆಯನ್ನು ಕಾಯಂಗೊಳಿಸಬೇಕು ಮತ್ತು ಸಿಬ್ಬಂದಿ ಸಲ್ಲಿಸಿರುವಂಥ ಮನವಿಯನ್ನು ಪರಿಗಣಿಸಬೇಕು ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ವಿಭಾಗೀಯ ಪೀಠ ಕರ್ನಾಟಕ ಪಶುವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿಶ್ವವಿದ್ಯಾನಿಲಯಕ್ಕೆ ಸೂಚಿಸಿದೆ. ಏಕಸದಸ್ಯ ಪೀಠದ ಆದೇಶವನ್ನು ಪ್ರಶ್ನಿಸಿ ಕರ್ನಾಟಕ ವೈದ್ಯಕೀಯ ವಿಜ್ಞಾನಗಳ ಹಾಗೂ ಮೀನುಗಾರಿಕೆ ಯೂನಿವರ್ಸಿಟಿಯವರು ಸಲ್ಲಿಸಿದ್ದಂಥ ಮೇಲ್ಮನವಿ ಅರ್ಜಿಯನ್ನು ವಜಾ ಮಾಡಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. Karnataka Veterinary Animal and Fishery versus Nagendra GS ಮತ್ತಿತರರು, ಕರ್ನಾಟಕ ಹೈಕೋರ್ಟ್ WA 1185/2021 ಆದೇಶದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ವಿವಿ ತನ್ನ ಕೆಲಸ ಕಾರ್ಯಗಳಿಗಾಗಿ ನಾಗೇಂದ್ರ ಸಹಿತ 13 ಜನರನ್ನು ತಾತ್ಕಾಲಿಕ ನೆಲೆಗಟ್ಟಿನಲ್ಲಿ ನೇಮಕ ಮಾಡ್ಕೊಂಡಿತ್ತು. ಈ ಸಿಬ್ಬಂದಿಗಳು 10 ವರ್ಷಕ್ಕಿಂತ ಹೆಚ್ಚಿಗೆ ಸೇವೆ ಸಲ್ಲಿಸಿದರು. ಅವರ ಸೇವೆಯನ್ನು ಕಾಯಂಗೊಳಿಸಲು ನಿರಾಕರಿಸಿದ ಕ್ರಮ ಸಮರ್ಥನೀಯವಲ್ಲ ಅಂತ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ತಾತ್ಕಾಲಿಕ ಆಧಾರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಂಥ ಎಲ್ಲ 13 ಸಿಬ್ಬಂದಿಗಳನ್ನು ಉಮಾದೇವಿ ಪ್ರಕರಣದಲ್ಲಿ ಹೈಕೋರ್ಟ್ ಸಂವಿಧಾನಿಕ ಪೀಠ ನೀಡಿದ ತೀರ್ಪಿನ ಅನ್ವಯ ಪರಿಗಣಿಸಬೇಕು, ಅವರನ್ನು ಕಾಯಂಗೊಳಿಸಬೇಕು ಅಂತ ಹೇಳಿ ಹೈಕೋರ್ಟ್ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ಪ್ರಕರಣದ ಸಾರಾಂಶ ನೋಡೋದಂದರೆ, Karnataka Animal and Fishery University 2000 4 ಹಾಗೂ 9ರ ನಡುವೆ ಅರ್ಜಿದಾರರಾದ ನಾಗೇಂದ್ರ, ಧನಂಜಯ, ಕೆ ಕೆ ವಿಮಲಾ ಸೇರಿದಂತೆ 13 ಜನರನ್ನು ಸಹಾಯಕ ಪ್ರಯೋಗಾಲಯ ಸಿಬ್ಬಂದಿಯಾಗಿ ನೇಮಕ ಮಾಡ್ಕೊಂಡಿತ್ತು. 2015 ಜುಲೈ 17ರಂದು ಇದೇ ಹುದ್ದೆಗಳಿಗೆ ಕಾಯಂ ನೇಮಕಾತಿಗಾಗಿ ಅರ್ಜಿಯನ್ನು ಕರೆದಿದ್ರು. ಆಗ ಇದೇ ನೌಕರರು ನಮ್ಮನ್ನೇ ಕಾಯಂಗೊಳಿಸಿ ಅಂತ ಕೇಳಿದರು. ಬಟ್ ಯೂನಿವರ್ಸಿಟಿಯವರು ಕಾಯಂಗೊಳಿಸಿರಲಿಲ್ಲ. ಇದನ್ನು ಅಧಿಸೂಚನೆಯನ್ನು ಪ್ರಶ್ನಿಸಿ ಏನು 13 ಜನ ಇದ್ದಾರೆ, ಅವರು ಹೈಕೋರ್ಟ್ನ ಮೊರೆ ಹೋಗಿದ್ರು. ಹೈಕೋರ್ಟ್ ಏಕಸದಸ್ಯ ಪೀಠ 2019ರಲ್ಲಿ ಅರ್ಜಿದಾರರ ಸೇವೆಯನ್ನು ಕಾಯಂಗೊಳಿಸಲು ವಿವಿ ಹೊಸದಾಗಿ ಮನವಿಯನ್ನು ಸಲ್ಲಿಸಬಹುದು ಅಂತ. ಅದರಂತೆ 2019 ಜೂನ್ 26ರಂದು ಸಿಬ್ಬಂದಿಯವರು ಮನವಿಯನ್ನು ಸಲ್ಲಿಸಿದರು. ಬಟ್ ಯೂನಿವರ್ಸಿಟಿಯವರು ಇದು ಸಾಧ್ಯವಲ್ಲ ಅಂತ ಹಿಂಬರವನ್ನು ಕೊಟ್ಟಿದ್ದರು. ಈ ಹಿಂಬರವನ್ನು ಪ್ರಶ್ನಿಸಿ ಅರ್ಜಿದಾರರು ಮತ್ತೆ ಹೈಕೋರ್ಟ್ ಮೊರೆ ಹೋದಾಗ ಏಕಸದಸ್ಯ ಪೀಠದ ಸಿಬ್ಬಂದಿ ಕೋರಿಕೆ ಪುರಸ್ಕರಿಸಿ ಹಿಂಬರವನ್ನು ರದ್ದುಪಡಿಸಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ಮೇಲ್ಮನವಿ ವಜಾಗೊಳಿಸಿರುವಂಥ ವಿಭಾಗೀಯ ಪೀಠ ವಿವಿ ನೀಡಿದ ಹಿಂಬರವನ್ನು ರದ್ದುಪಡಿಸಿದ್ದಲ್ಲದೆ ಈ ತಾತ್ಕಾಲಿಕ ಗುತ್ತಿಗೆ ಆಧಾರದಲ್ಲಿ, ಹೊರಗುತ್ತಿಗೆ ಆಧಾರದಲ್ಲಿ ಏನು ನೇಮಕ ಆಗಿ ಕರ್ತವ್ಯ ನಿರ್ವಹಿಸ್ತಿರುವಂಥ ಸಿಬ್ಬಂದಿಯವರನ್ನು ತಕ್ಷಣ ಕಾಯಂಗೊಳಿಸಬೇಕು, ಅವರಿಗೆ ಸೇವಾ ಭದ್ರತೆಯನ್ನು ಕೊಡಬೇಕು, ಅವ್ರಿಗೆ ಸಿಗಬೇಕಾದ ಎಲ್ಲ ಸೌಲಭ್ಯಗಳನ್ನು ಸಿಗಬೇಕು ಅಂತ ಹೇಳಿ ಆದೇಶ ಮಾಡಿದೆ. ಈ ಆದೇಶ ಪ್ರತಿಯೊಬ್ಬ ಗುತ್ತಿಗೆ ನೌಕರರು, ಹೊರಗುತ್ತಿಗೆ ನೌಕರರು, ತಾತ್ಕಾಲಿಕ ನೌಕರರ ಬಾಳಿಗೆ ವರದಾನ ಆಗತ್ತೆ. ಯಾರಾದರೂ ಬೇಕಿದ್ದರೆ ಇದನ್ನು ಯೂಸ್ ಮಾಡ್ಕೊಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.